ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದು ಸ್ಟೋನ್ ನೆಕ್ಲೆಸ್ ನೋಡಿ, ಸಿಲ್ವರ್ ಕಲರಲ್ಲಿ ಬಂದಿದೆ. ಅಲ್ಲಿ ಬಾಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ ನೋಡಿ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ಸ್ಟೋನ್ಗಳು ಯಾವ ಥರ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಪದಕದಲ್ಲಿ ಮಾತ್ರ ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂಥೇಳಿ. ನೋಡಿ, ಎಲೆ ಡಿಸೈನಲ್ಲಿ ಬಂದಿದೆ, ಒಂಥರ ಬಳ್ಳಿ ಡಿಸೈನಲ್ಲಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ಇದಕ್ಕೂ ಕೂಡ ನಾವು ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದರ ಬೆಲೆ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಜಸ್ಟ್ ಫೈವ್ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇನ್ನು ಕಿವಿ ಓಲೆಗಳ ಬಗ್ಗೆ ಹೇಳಬೇಕಂತಂದರೆ ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಪದಕ ಯಾವ ರೀತಿ ಇರುತ್ತೆ ಅದೇ ರೀತಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. Next design two gram gold choker cum necklace ನೋಡಿ, ತುಂಬ ಚೆನ್ನಾಗಿದೆ, ಹೊಸ ಡಿಸೈನಲ್ಲಿ ಬಂದಿದೆ. ಪದಕದಲ್ಲಿ ಲಕ್ಷ್ಮೀ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ರೌಂಡ್ ಆಕಾರದಲ್ಲಿ ಸ್ಟೋನ್ಗಳನ್ನು ಬಾಸಿದ್ದಾರೆ ನೋಡ್ಬೋದು. ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಮತ್ತೆ ಒಂದೊಂದು ಗೆರೆ ಎದ್ಬಿಟ್ಟು ಮತ್ತೆ ವೈಟ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಎರಡು ಪಿಂಕ್ ಕಲರ್ ಸ್ಟೋನು ಮತ್ತು ಒಂದು ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟು ಅರ್ಧ ಚಂದ್ರನ ಥರ ನೋಡ್ಬೋದು, ಗೊಂಚಲ್ ಥರ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲೊಂದು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ರೀತಿ ಇದೆ ಅದೇ ರೀತಿ ಸೇಮ್ ಕಿವಿ ಓಲೆಗಳು ಕೂಡ ಬರುತ್ತೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇನ್ನು ಚೈನ್ ಕ್ವಾಲಿಟಿ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು. ಎಷ್ಟೇ ಬೆಂಡ್ ಮಾಡಿದರೂ ಕೂಡ ಕಟ್ಟಾಗೋದಿಲ್ಲ, ಕ್ವಾಲಿಟಿ ಅಂತೂ ಹೆವಿ ಆಗಿದೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ, ಅಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆನೂ ಕೂಡ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಪಂಚಲೋಹದ ಶಾರ್ಟ್ ನೆಕ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ನಾವು ಗಣೇಶನ ಪದಕ ಕೊಟ್ಟಿದ್ದೀವಿ. ನೀವು ಗಣೇಶನ ಪದಕ ಬೇಡ ಅಂತಂದರೆ ತಾಳಿ ಕೂಡ ಹಾಕ್ಕೋಬೋದು. ಈ ಥರ ಡಿಸೈನ್ ಇರುವಂಥ ಚೈನು ತುಂಬ ಜನ ತಾಳಿ ಚೈನ್ ಮಾಡಿಸಿದ್ದಾರೆ, ಹಾಗಾಗಿ ನೀವು ತಾಳಿ ಚೈನ್ ಜೊತೆನೂ ಕೂಡ ಹಾಕ್ಕೋಬೋದು. ನೋಡಿ ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಎರಡು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟು ಅದ್ರ ಮಧ್ಯದಲ್ಲಿ ಒಂದು ಗೋಲ್ಡ್ ಗುಂಡು ಕೊಟ್ಟು ಆನಂತರ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಇದಕ್ಕೆ ಟಿ ವಿ ಡಿಸೈನ್ ಚೈನ್ ಅಂತಾನೂ ಕರೀತಾರೆ. ತುಂಬ ಸುಂದರವಾಗಿದೆ. ಇದು ಹದಿನೆಂಟು ಇಂಚ್ವರೆಗೂ ಬರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ಇದನ್ನು ಆಚೆ ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇರೋದು ನೋಡಿ, ನ್ಯಾಚುರಲ್ ಬೆಳಕಿಗೆ ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇದ್ರ ಬೆಲೆನೂ ಕೂಡ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನ್ಗೆ ನಾವು ಪದಕವನ್ನು ಕೊಟ್ಟಿದ್ದೀವಿ.
ಇಲ್ಲಿ ನಾಲ್ಕು ತರಹದ ಪದಕಗಳನ್ನು ತೋರಿಸ್ತಾ ಇದ್ದೀನಿ. ಒಂದೇ ರೀತಿ ಪದಕ ಇಲ್ಲ ರೀ, ಪದಕ ಒಂದೇ ರೀತಿ ಕೇಳೋಕೆ ಹೋಗಬೇಡಿ, ಬೇರೆ ಬೇರೆ ಥರ ಡಿಸೈನ್ಗಳಿದ್ದಾವೆ. ಇಲ್ಲಿ ನಾಲ್ಕು ಕಲರ್, ನಾಲ್ಕು ಡಿಸೈನ್ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಚೈನ್ ಮಾತ್ರ ಒಂದೇ ಡಿಸೈನ್ ಇದೆ. ಒಂದು ಐದು ಕರ್ಮಣಿ ಕೊಟ್ಟಿದ್ದಾರೆ, ಆಮೇಲೆ ಮುಡಿ ಚೈನ್ ಕೊಟ್ಟು ಮತ್ತೆ ಒಂದು ಐದು ಕರ್ಮಣಿ ಕೊಟ್ಟು ಹಾಗೆ ಮುಡಿ ಚೈನ್ ಕೊಡ್ತಾ ಹೋಗಿದ್ದಾರೆ. ಪದಕದ ಡಿಸೈನ್ ಕೂಡ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಆದರೆ ಒಂದೇ ಥರ ಕೇಳೋಕೆ ಹೋಗಬೇಡಿ. ನೀವು ಪದಕ ತೋರ್ಸ ಕೊಡಿ, ಹಾಕಿ ಅಂತಂದರೆ ನಾವು ಹಾಕಿ. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರದ್ದ ಬಂದುಬಿಟ್ಟು ಹದಿನೆಂಟು ಇಂಚ್ವರೆಗೂ ಬರುತ್ತೆ ನೋಡಿ. ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರದ್ದ ಹದಿನೆಂಟು ಇಂಚ್ವರೆಗೂ ಇರುತ್ತೆ. ಇಷ್ಟ ಆದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. Next design two gram gold short necklace ನೋಡಿ. ನಾನು ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ, ಫುಲ್ ನೆಕ್ಲೆಸ್ಸೇ ಬಂದಿತ್ತು. ಈ ಸರಿ ಚೈನಲ್ಲಿ ಈ ಪದಕವನ್ನು ಕೊಟ್ಟಿದ್ದಾರೆ ಲಕ್ಷ್ಮೀ ಅಮ್ಮನವ್ರದ್ದು. ತುಂಬ ಚೆನ್ನಾಗಿದೆ ನೋಡ್ಬೋದು. ಅದಕ್ಕೆ ಮುದ್ದಾಗಿರುವಂಥ ಪಟ್ಟಿ ಚೈನ್ ಕೂಡ ಕೊಟ್ಟಿದ್ದೆ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಾಗ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಪದಕ ಯಾವ ರೀತಿ ಇದೆ ಅದೇ ರೀತಿ ಸೇಮ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದೆ. ಕಿವಿ ಓಲೆ ಬೆಂಡೋಲಿಲಿ ಫ್ಲವರ್ ಡಿಸೈನಲ್ಲಿದೆ ನೋಡ್ಬೋದು. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೂ ಕೂಡ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ತ್ರೀ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಬರೀ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ಒಂದು ಗ್ರಾಮ್ ಗೋಲ್ಡ್ ವಂಕಿ ಉಂಗುರ. ತುಂಬ ಟ್ರೆಂಡಿಂಗಲ್ಲಿರುವಂಥ ವಂಕಿ ಉಂಗುರಗಳು. ಈ ಡಿಸೈನಲ್ಲಿ ಸೇಮ್ ಬಂಗಾರದಲ್ಲೇ ಮಾಡಿಸ್ತಾರೆ ನೋಡಿ. ಟೂ ಲೈನಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟರೆ ಅದ್ರ ಮಧ್ಯದಲ್ಲಿ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದರಲ್ಲಿ ಸೈಜ್ ಇರಲ್ಲ ರೀ, ದಪ್ಪ ಇದ್ದೀರಂತಂದರೆ ಸ್ವಲ್ಪ ಅಗಲ ಮಾಡ್ಕೊಂಡು ಹಾಕ್ಕೊಳ್ಳಿ, ಸಣ್ಣ ಇದ್ದೀರಂತಂದರೆ ಸ್ವಲ್ಪ ಫ್ರೆಶ್ ಮಾಡಿದರೆ ಸರಿ ಹೋಗುತ್ತೆ. ನೀವು ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಒಂದು ವರ್ಷ ವ್ಯಾರಂಟಿ ಇರುತ್ತೆ. ನೆಕ್ಸ್ಟು ಡಿಸೈನು ಮ್ಯಾಟ್ ಫಿನಿಶಿಂಗ್ ಬಳೆಗಳು ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಮಧ್ಯದಲ್ಲಿ ಏನಿದೆ ನೋಡಿ, ಅದು ಸ್ವಲ್ಪ ದಪ್ಪ ಸೈಜಲ್ಲಿ ಬಳೆನ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಸಿಂಗಲ್ ಅಂದರೆ ಸಣ್ಣ ಡಿಸೈನಲ್ಲಿ ಕೊಟ್ಟಿದ್ದಾರೆ, ತುಂಬ ಸುಂದರವಾಗಿದೆ. ಮಧ್ಯದಲ್ಲಿ ತ್ರೀ ಲೇಯರಲ್ಲಿ ಗೋಲ್ಡ್ ಗುಂಡು ಕೊಟ್ಟು ಲಾಸ್ಟಲ್ಲಿ ರೋಪ್ ಡಿಸೈನನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಸುಂದರವಾಗಿದೆ. ಇದರಲ್ಲಿ size two point four, two point six, two point eight ಈ ಮೂರು ಸೈಜಲ್ಲಿ ಸಿಗ್ತಾ ಇದೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಮೂರು ಬಳೆ ತೊಗೊಂಡ್ರೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನಿಮಗೆ ಆರು ಬಳೆ ಬೇಕಂತಂದರೆ ಏಳ್ನೂರು ರೂಪಾಯಿ ಆಗುತ್ತೆ. ನಿಮಗೆ ಯಾವುದು ಬೇಕು, ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ವಾಟ್ಸಪ್ ಮಾಡಿದರೆ ನಾವು ಖಂಡಿತವಾಗ್ಲೂ ಅದನ್ನೇ ಕೊಟ್ಟು ಕಳಿಸ್ತೀವಿ. Next design two gram gold ಕಿವಿಯೋಲೆಗಳು ನೋಡಿ, ತುಂಬ ಚೆನ್ನಾಗಿದ್ದಾವೆ ನೋಡ್ಬೋದು. ಇವೆಲ್ಲವಕ್ಕೂ ಕೂಡ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಮೂರು ಜೊತೆ ತೊಗೊಂಡ್ರೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ಜೊತೆ ತೊಗೊಂಡ್ರೆ ಇನ್ನೂರು ರೂಪಾಯಿ ಆಗುತ್ತೆ. ಅಂದರೆ ಎರಡು ಜೊತೆ ಕಿವಿಯೋಲೆಗೆ ಒಂದು ಜೊತೆನ ಫ್ರೀ ಕೊಡ್ತಾ ಇದ್ದೀವಿ ಇವಾಗ ದಸರಾ ಇರೋದ್ರಿಂದ. ಹಾಗಾಗಿ ನೀವು ಮೂರು ಜೊತೆ ತೊಗೊಂಡ್ರೆ ಸ್ವಲ್ಪ ಹಣ ಉಳಿಬೋದು. ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design two gram gold stone necklace ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೋಡ್ಬೋದು. ಮೇಲೆ ಎಲ್ಲ ವೈಟ್ ಕಲರ್ ಸ್ಟೋನ್ ಕೊಟ್ಟರೆ ಪದಕದಲ್ಲಿ ಮಾತ್ರ ಪಿಂಕ್ ಕಲರ್ ಸ್ಟೋನು ಮತ್ತು ಗ್ರೀನ್ ಕಲರ್ ಸ್ಟೋನು, ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಇದು ಎಲ್ಲ ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ಆಚೆ ನೀವೇನಾದರೂ ಹಾಕ್ಕೊಂಡು ಹೋದರೆ ಸೂರ್ಯನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಾ ಇರುತ್ತೆ. ಪದಕ ಯಾವ ರೀತಿ ಕೊಟ್ಟಿದ್ದಾರೆ ಅದೇ ರೀತಿ ಕಿವಿಯೋಲೆಗಳು ಕೂಡ ಬಂದಿದೆ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design three gram gold polish ಹವಳದ ಹಾರ ನೋಡಿ, ತುಂಬ ಚೆನ್ನಾಗಿದೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡ್ಬೋದು. ಮಧ್ಯದಲ್ಲಿ ಸಿಲಿಂಡರ್ ಆಕಾರದಲ್ಲಿ ಹವಳವನ್ನು ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಫ್ಲವರ್ ಡಿಸೈನಲ್ಲಿ ಒಂದು ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ಇದಕ್ಕೆ ಕಳಸ ಅಂತಾನೂ ಕರಿಬೋದು. ನಂತರ ಮತ್ತೆ ಹವಳ ಕೊಟ್ಟು ಮತ್ತೆ ಕಳಸ ಡಿಸೈನ್ ಕೊಟ್ಟಿದ್ದಾರೆ. ಆನಂತರ ಚೈನ್ ಕೊಟ್ಟಿದ್ದಾರೆ ನೋಡಿ. ಚೈನ್ ಅಂತೂ ತುಂಬ ಚೆನ್ನಾಗಿದೆ, ಒಂಥರ ಲೀಪ್ ಡಿಸೈನಲ್ಲಿ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ಸಿಂಪಲ್ಲಾಗಿ ಹವಳದ ಸರ ಹುಡುಕ್ತಾ ಇದ್ದರೆ ಇದು ನೋಡೋಕ್ಕೂ ಚೆನ್ನಾಗಿದೆ, ಹಾಕ್ಕೊಂಡ್ರೂ ಕೂಡ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ತುಂಬ ಯೂನಿಕ್ ಆಗಿದೆ ಡಿಸೈನು. ಇಲ್ಲಿ ನಾವು ನಿಮಗೆ ಹಾಕಿಬಿಟ್ಟು ಕೂಡ ತೋರಿಸ್ತೀವಿ ಯಾವ ರೀತಿ ಇದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಲೆಂತ್ ನೋಡಿ ಎಷ್ಟು ಬರುತ್ತೆ, ಇಲ್ಲಿ ಹಾಕಿದ್ದಾರೆ ನೋಡಿ. ಲೆಂತ್ ಬಂದುಬಿಟ್ಟು ಇಷ್ಟು ಬರುತ್ತೆ. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಇರ್ತೀವಿ. ಇದ್ರ ಬೆಲೆ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಕರಿಮಣಿ ಸರ ನೋಡಿ. ತುಂಬ ದಿನಗಳ ನಂತರ ಮತ್ತೆ ರೀಸ್ಟಾಕ್ ಆಗಿದೆ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಕೂಡ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ರಾಣಿ ಗೋಲ್ಡ್ ಬ್ರ್ಯಾಂಡ್ ಕ್ವಾಲಿಟಿ ಹೇಗಿದೆ ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ ನೋಡಿ. ನಾನು ನಿಮಗೆ ಹತ್ತಿರದಿಂದ ಕೂಡ ಇದನ್ನು ತೋರಿಸ್ತೀನಿ, ಫಿನಿಶಿಂಗ್ ಯಾವ ರೀತಿ ಇರುತ್ತೆ ಅಂತೇಳ್ಬಿಟ್ಟು. ಇದನ್ನು ನೀವು ಡೈಲಿ ಹಾಕ್ಕೋಬೋದು. ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಇದ್ರ ಉದ್ದ ಬಂದುಬಿಟ್ಟು ಮೂವತ್ತು ಇಂಚ್ವರೆಗೂ ಬರುತ್ತೆ. ಇಲ್ಲಿ ನೋಡಿ, ನಾವು ಫಿನಿಶಿಂಗ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತೇಳ್ಬಿಟ್ಟು. ನೋಡಿ ಯಾವ ರೀತಿ ಇದೆ. ಇದು ಚೈನು ಯಾವುದೇ ಕಾರಣಕ್ಕೂ ಕಟ್ಟಾಗೋದಿಲ್ಲ. ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಮಾತ್ರ. ಕರಿಮಣಿಗೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡಿ. ಹತ್ತಿರದಿಂದ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಯೂನಿಕ್ ಆಗಿದೆ ಡಿಸೈನು. ಇದ್ರ ಬೆಲೆ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಮುತ್ತಿನ ಹಾರ ನೋಡಿ. ಸಿಂಗಲ್ ಎಳೆ ಮುತ್ತಿನ ಹಾರ ತುಂಬ ಜನ ಕೇಳ್ತಾ ಇದ್ರಿ. ನಮಗೆ ಮುತ್ತಿನ ಹಾರ ಅಂದರೆ ತುಂಬ ಇಷ್ಟ ರೀ, ಆದರೆ ಸಿಂಗಲ್ ಎಳೆಯಲ್ಲಿ ತೋರಿಸಿ ತೊಗೊಳ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಸಿಂಗಲ್ ಎಳೆ ಮುತ್ತಿನ ಹಾರ ತೊಗೊಂಡು ಬಂದಿದ್ದೀನಿ ನೋಡಿ. ನಿಮಗೆ ಇಲ್ಲಿ ಹತ್ತಿರದಿಂದ ತೋರಿಸ್ತೀನಿ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಏನು ಮಸ್ತಾಗಿದೆ ಅಲ್ವಾ. ಲಾಸ್ಟಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೊಟ್ಟಿರ್ತಾರೆ. ಅದಾದಮೇಲೆ ಒಂದು ಸ್ವಲ್ಪ ಮುತ್ತುಗಳನ್ನು ಕೊಟ್ಟು ಅದ್ರ ಮಧ್ಯದಲ್ಲಿ ಗೋಲ್ಡ್ ಗುಂಡು ಕೊಟ್ಟು, ಆ ನಂತರ ಒಂದು ದಪ್ಪದಾಗಿರುವಂಥ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ನಂತರ ಮುತ್ತುಗಳನ್ನು ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಬಳಸಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇಲ್ಲಿ ಹಾಕಿಬಿಟ್ಟು ಕೂಡ ತೋರಿಸ್ತೀವಿ, ಅಂದರೆ ನಿಮಗೆ ಲೆಂತ್ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಹಿಂದೆ ಏನು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿರ್ತೀವಿ. ಇದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳು ಕೂಡ ಕೊಟ್ಟಿದೆ. ಮೇಲೆ ಬೆಂಡೋಲಿ, ಆನಂತರ ಕೆಳಗಡೆ ಒಂದು ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದೆ. ಇದಕ್ಕೆ ಹಿಂದೆ ತಿರ್ಪ ಬರುತ್ತೆ ನೋಡಿ. ಗೋಲ್ಡಿಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ಸೇಮ್ ತಿರ್ಪವನ್ನು ಕೊಟ್ಟಿರ್ತಾರೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆದ ತಕ್ಷಣ ಬೇಗನೆ ಆರ್ಡ್ರ್ ಮಾಡಿ. ಇದ್ರ ಬೆಲೆ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design two gram gold short necklace ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಏನು ಕಮಲ ಕೊಟ್ಟಿದ್ದಾರೆ ನೋಡಿ, ಅದರಲ್ಲಿ ಒಂದು ತಿಲಕ ಡಿಸೈನಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿದೆ. ನಂತರ ಲಕ್ಷ್ಮಿ ಅಮ್ಮನವ್ರ ಸುತ್ತಲೂ ಟೂ ಲೈನಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ. ಇನ್ನು ಮೇಲೆ ನೋಡೋದಾತಂದರೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ ನೋಡಿ, ನೋಡ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು. ಆ ಪಟ್ಟಿ ಚೈನ್ ಮಧ್ಯದಲ್ಲಿ ಒಂದು ಗ್ರೀನ್ ಕಲರ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಆ ನೆಕ್ಲೆಸ್ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಕೊಟ್ಟಿದ್ದೀವಿ. ಅದು ಜುಮ್ಕಾ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಈ ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದರ ಬೆಲೆನೂ ಕೂಡ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇವೆಲ್ಲವೂ ಕೂಡ ದಸರಾ ಆಫರಲ್ಲಿ ಕೊಡ್ತಾ ಇರೋದು. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ಮತ್ತೊಂದಿಷ್ಟು ವಿಡಿಯೋಗಳಿಗಾಗಿ ಅಮೃತ ಅಡುಗೆ ಮನೆ ಚಾನಲ್ನ.